ಈ ಸಮುದಾಯದ ಪ್ರತಿಭೆ ಎಷ್ಟು ದೊಡ್ಡದು, ಎಷ್ಟು ಉನ್ನತವಾದದ್ದು ಅನ್ನೋದು ನಮ್ಗೆ ಅರ್ಥ ಆಗಿದೆ. ಆಗಲೇ ಮಾಳವಿಕಾ ಮಾತಾಡ್ತಾ ದೇವರದಾಸಿಮಯ್ಯ ಅವರ ಒಂದು ವಚನವನ್ನು ಕೋಟ್ ಮಾಡಿದರು. ನಡುವೆ ಸುಳಿವಾತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತೇಳಿ. ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ನಡುವೆ ಸುಳಿವಾತ್ಮ. ಸೊ ಇಲ್ಲಿ ಇವರೆಲ್ಲರ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಏನು ಅಂತಂದರೆ, ನಾವು ಹೀಗೆ ಎಷ್ಟೋ ಸಾವಿರ ವರ್ಷಗಳಿಂದ ಹುಟ್ಟುತ್ತಲೇ ಇದ್ದೀವಿ, ನಮ್ಮ ಥರದ್ದು ಒಂದು ಸಮುದಾಯ ಇದೆ, ಆದರೆ ನಮ್ಮ ಸಮುದಾಯವನ್ನು ಸರಿಯಾದ ರೀತಿಯಲ್ಲಿ ಗುರುತಿಸ್ತಾ ಇಲ್ಲ ಅನ್ನೋದು. ನಿಜ ಹೇಳಬೇಕು ಅಂತಂದರೆ ಈ ಸಮುದಾಯ ತನ್ನನ್ನು ತಾನು ಕರ್ಕೊಳ್ಳೋವಂಥದ್ದು ಮತ್ತು ಬೇರೆಯವರು ಕರೆಯುವಂಥದ್ದು, ಮಂಗಳಮುಖಿಯರು ಅಂತ ಕರೀತಾರೆ, transgenders ಅಂತ ಕರೀತಾರೆ, ಲೈಂಗಿಕ ಅಲ್ಪಸಂಖ್ಯಾತರು ಅಂತ ಕರೀತಾರೆ. ಈ ರೀತಿಯ ಶಬ್ದಗಳು ಕೂಡ ಇವರಿಗೆ ಸ್ವಲ್ಪ ಹೊಡೆತ ಬೀಳ್ತಾ ಇದೆಯೇನೋ ಅಂತ ನನಗನ್ಸುತ್ತೆ. ಯಾವುದೇ ವ್ಯಕ್ತಿಗೆ ಅವನ ಹೆಸರು ಮತ್ತು ಅವನನ್ನು ಉದ್ದೇಶಿಸಿ ಇತರರು ಮಾತನಾಡುವ ಭಾಷೆ, ಬಳಸುವ ಭಾಷೆ, ಮಾತನಾಡುವ ರೀತಿಗಳು ಕೂಡ ಆ ವ್ಯಕ್ತಿಗೆ ಒಂದು ಗೌರವವನ್ನು ಕೊಡ್ತವೆ. ಇವತ್ತು ನನಗೆ ಅನಿಸೋದೇನು ಅಂತಂದರೆ, ನಿಮ್ಮ ಈ ಸಮುದಾಯ ಇದೆಯಲ್ಲ, ಇದು ಉಭಯ ಮೀರಿದ ಮಹಾಮನುಷ್ಯರ ಸಮುದಾಯ ಅಂತೇಳಿ. ಉಭಯ ಮೀರಿ, ಹೆಣ್ಣು ಅಲ್ಲದ ಗಂಡು ಅಲ್ಲದ ಈ ಉಭಯವನ್ನು ಮೀರಿದ ಮಹಾಮನುಷ್ಯರ ಸಮುದಾಯ. ನೀವು ಉಭಯ ಮೀರಿದ ಮಹಾಮನುಷ್ಯರು ಅನ್ನೋ ರೀತಿಯೊಳಗೆ ನೀವು ಬದುಕಬೇಕಾಗ್ತದೆ. ನಾನು ಆಗಲೇ ರಾಷ್ಟ್ರಗೀತೆ ಹಾಡಿದ್ದನ್ನು ನೀವೆಲ್ಲ ನೋಡಿದ್ದೀರಿ, ನಾಡಗೀತೆ ಹಾಡಿದ್ದನ್ನು ನೋಡಿದ್ದೀರಿ. ನಮ್ಮಲ್ಲೆಲ್ಲ ಏನಾಗಿದೆ ಅಂತಂದರೆ, ಯಾರು ತುಂಬ ಚೆನ್ನಾಗಿ ರಾಷ್ಟ್ರಗೀತೆ ಹಾಡ್ತಾರೋ ಅವರೇ ದೇಶಭಕ್ತರು ಅಂತ, ಇನ್ನುಳಿದವರು ಅಲ್ಲ ಅನ್ನುವಂಥ ಒಂದು ತಾತ್ವಿಕತೆ ಕೂಡ ಇದೆ. ಇವತ್ತು ನೀವೆಲ್ಲರೂ ಸಾಬೀತು ಮಾಡಿದ್ದೀರಿ, ನಾವು ಈ ದೇಶದ ಮಕ್ಕಳು. ಮಹಾಕವಿ ಕುವೆಂಪು ಅವರ ನಾಡಗೀತೆಯನ್ನು ಹಾಡುವುದರ ಮೂಲಕ ನಾವು ಈ ನಾಡಿನ ಮಕ್ಕಳು ಅನ್ನುವಂಥದ್ದನ್ನು ಸಾಬೀತು ಮಾಡೋದ್ರ ಮೂಲಕ ನಿಮ್ಮ ಭಾಗವಹಿಸುವಿಕೆ ಇದೆಯಲ್ಲ, ಅದನ್ನು ಸ್ಪಷ್ಟವಾಗಿ ತೋರಿಸಿದಿರಿ. ಆಗಲೇ ಮಾರ್ಗರೇಟ್ ಆಳ್ವ ಮೇಡಮ್ ಅವರು ಹೇಳಿದ ಹಾಗೆ, ಮನೆಗಳಲ್ಲಿ ನಿಮಗೆ ಸಿಗಬೇಕಾದ ಗೌರವ ಸಿಕ್ಕಿದ್ರೆ ಬೀದಿಗೆ ಬರ್ತಾ ಇರಲಿಲ್ಲ, ಬೀದಿಗೆ ಬರ್ತಾ ಇರಲಿಲ್ಲ ಇವರು. ಅಲ್ಲೆಲ್ಲೋ ಟ್ರಾಫಿಕ್ ಲೈಟಲ್ಲಿ ಬಂದು ದುಡ್ಡು ಕೊಡಿ ಅಂತ ನಿಂತ್ಕೊಳ್ತಾ ಇರಲಿಲ್ಲ. ದುಡ್ಡು ಕೇಳೋದಕ್ಕೂ ಕೂಡ ಅವರಿಗೆ ಸಂಕೋಚ ಇದೆ, ನೀವು ಗಮನಿಸ್ಬೇಕು ಅದನ್ನು. ಸಂಕೋಚ, ಭಿಕ್ಷೆ ಬೇಡೋದು ಎಷ್ಟು ಕಷ್ಟದ ಕೆಲಸ ಅಂತಂದರೆ ತುಂಬ ಸುಲಭ ಅಂತ ಅನಿಸುತ್ತೆ, ಆದರೆ ಮನಸ್ಸಿಗೆ ಅದು ಎಂಥ ವೇದನೆ. ನಾವು ಯಾರ ಹತ್ರನೋ ಹೋಗಿ ಐದು ರೂಪಾಯಿ ಹತ್ತು ರೂಪಾಯಿ ಕೈಯೊಡ್ಡಬೇಕಲ್ಲ ಅನ್ನೋದಿದೆಯಲ್ಲ, ಅದು ಮಹಾವೇದನೆ. ಅದು ಅಂಥ ವೇದನೆಗಳಿಂದ ಮುಕ್ತ ಆಗಬೇಕಾದ್ರೆ ಆಗಲೇ ಆಳ್ವ ಮೇಡಮ್ ಅವರು ಹೇಳಿದ ಹಾಗೆ ನಿಮ್ಮ ಸಮುದಾಯಕ್ಕೆ ಸರಿಯಾದಂಥ ವಿದ್ಯೆ, ಉದ್ಯೋಗ, ಸ್ಥಾನಮಾನಗಳು ಸಿಗಬೇಕಾಗಿದೆ.
ನಮ್ಮ ಅಕ್ಕೈ ತರದವರು ಪಾರ್ಲಿಮೆಂಟ್ಗೋ ಅಸೆಂಬ್ಲಿಗೋ ಕೌನ್ಸಿಲ್ಗೋ ಸದಸ್ಯರಾಗಿ ಹೋಗ್ಬೇಕು. ಸಾಹಿತ್ಯ ಅಕಾಡೆಮಿ ಸದಸ್ಯರು ಮಾತ್ರ ಅಲ್ಲ. ಅಲ್ಲಿಗೆ ಬಂದಾಗ ನಿಮ್ಮ ಸಮುದಾಯದ ಧ್ವನಿಯಾಗಿ ಇಂಥವ್ರು ಮಾತಾಡಬಲ್ಲರು. ನಮ್ಮ ಸಾಹಿತ್ಯ ಅಕಾಡೆಮಿ ಕೂಡ ಈಗ ಈಗ ನಾಟಕ ಅಕಾಡೆಮಿ ಇವರಿಗೆಲ್ಲ ಪ್ರಶಸ್ತಿಗಳು ಕೊಟ್ಟಿದ್ದೋ, ನಮ್ಮ ಚಾಂದಿನಿ ಅವರಿಗೆ, ರೂಮಿ ಹರೀಶ್ ಅವರಿಗೆ, ಅವರಿಗೆಲ್ರಿಗೂ ವಾರ್ಷಿಕ ಸಂಕಲನಗಳನ್ನ, ಕಾವ್ಯ, ಕಾದಂಬರಿ ಇಂಥ ಸಂಕಲನಗಳನ್ನ ಎಡಿಟ್ ಮಾಡುವ ಕೆಲಸವನ್ನು ಈ ಸಮುದಾಯದ ಈ ಇಬ್ಬರು ಪ್ರತಿನಿಧಿಗಳಿಗೆ ಸಾಹಿತ್ಯ ಅಕಾಡೆಮಿ ಕೂಡ ಕೊಟ್ಟಿದೆ. ಸೊ ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು, ನಿಮ್ಮ ಪ್ರತಿಭೆಯನ್ನು ನಾಡಿಗೆ ಉಪಯೋಗ ಆಗುವ ಹಾಗೆ ಬಳಸಬೇಕು, ನಿಮಗೆ ಒಂದು ಎತ್ತರದ ಸ್ಥಾನಮಾನವನ್ನು ಕೊಡಬೇಕಾಗಿದೆ ಅನ್ನುವಂಥದ್ದು ಇವತ್ತಿನ ಭಾಳ ತುರ್ತು.